Audio Jungle. ಮೇಕೆದಾಟು ಹಾಗೂ ಎತ್ತಿನಹೊಳೆ ಯೋಜನೆಗಳು ರಾಜಕಾರಣಿಗಳ ಜೇಬು ತುಂಬಿಸುವ ಕೆಲಸ ಆಗಿದೆ ಎಂದು ಕರವೇ ರಾಜ್ಯಾಧ್ಯಕ್ಷ ಪ್ರವೀಣ್ ಶೆಟ್ಟಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೇಕೆದಾಟು ಯೋಜನೆ ಹಾಗೂ ಎತ್ತಿನಹೊಳೆ ಯೋಜನೆಯಿಂದ ರಾಜ್ಯದ ಹಲವಾರು ಭಾಗಗಳಿಗೆ ರೈತರಿಗೆ ನೀರು ಒದಗಿಸುತ್ತೇವೆ ಎಂದು ಸುಳ್ಳು ಆಶ್ವಾಸನೆ ನೀಡಿ ಅವರ ಜೇಬು ತುಂಬಿಸಿಕೊಳ್ಳುವ ಇವರಿಗೆ ನಾಚಿಕೆಯಾಗಬೇಕು. ಇನ್ನು ಆನೆ ದಾಳಿಯಿಂದ ಹಾಸನ ಜಿಲ್ಲೆಯಲ್ಲಿ ಸುಮಾರು 85ಕ್ಕೂ ಹೆಚ್ಚು ಕೂಲಿ ಕಾರ್ಮಿಕರು ಬಲಿಯಾಗಿದ್ದು, ಆನೆಯನ್ನು ಹಿಡಿಯಲು ಸ್ಥಳಾಂತರ ಮಾಡಿ ಎಂದು ಆ ಭಾಗದ ರೈತರಿಗೆ, ಕಾಫಿ ಬೆಳೆಗಾರರಿಗೆ ತೊಂದರೆ ನೀಡುತ್ತಿರುವ ಆನೆಗಳನ್ನು ಸ್ಥಳಾಂತರ ಮಾಡಿ ಎಂದು ಈಗಾಗಲೇ ಕರವೇ ಕಾರ್ಯಕರ್ತರ ಜೊತೆ ಪಾದಯಾತ್ರೆ ನಡೆಸಿ ಮನವಿ ಮಾಡಿದ್ದರೂ ಸಹ ಈ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಇದರ ಬಗ್ಗೆ ತಲೆಕೆಡಿಸಿಕೊಂಡಿಲ್ಲ. ಇದರ ವಿರುದ್ಧ ಮತ್ತೆ ಉಗ್ರ ಪ್ರತಿಭಟನೆ ಮಾಡಲಾಗುತ್ತದೆ ಎಂದ ಅವರು, ಇದು ಸದನದಲ್ಲಿ ಜನಸಾಮಾನ್ಯರ ಕಷ್ಟಗಳಿಗೆ ಸ್ಪಂದಿಸದೆ ಪೆನ್ಡ್ರೈವ್ ಹನಿ ಟ್ರ್ಯಾಪ್ಗಳ ಬಗ್ಗೆ ಚರ್ಚಿಸಿ ಕಾಲಹರಣ ಮಾಡುತ್ತಿದ್ದಾರೆ. ಇಲ್ಲಿಯ ಸಂಸದರಿಗೆ ಪ್ರಧಾನಿಯವರ ಹತ್ತಿರ ಚರ್ಚಿಸಲು ಇವರ ಕೈಯಲ್ಲಿ ಆಗುತ್ತಿಲ್ಲ. ಎಂಇಎಸ್ ಪುಂಡಾಟಿಕೆ ಹೆಚ್ಚಾಗಲು ಇಲ್ಲಿಯ ಸಚಿವರೇ ನೇರ ಕಾರಣ. ಮುಂದಿನ ದಿನಗಳಲ್ಲಿ ಅವರಿಗೆ ತಕ್ಕ ಉತ್ತರ ಹಾಗೂ ಪಾಠವನ್ನು ಕಲಿಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಸಿದ್ಧವಾಗಿರುವಂಥ ಕನ್ನಡ ಸಂಘಟನೆಗಳು, ರೈತಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ನಾಡಿನ ಜನ ಈ ನಾಡಿನ ರಕ್ಷಣೆ ಮಾಡ್ಕೋಬೇಕಾಗತ್ತೆ. ಈ ರಾಜಕಾರಣಿಗಳು ಆ ವಿಷಯವನ್ನು ರಾಜಕೀಯಕ್ಕಾಗಿ ಜೀವಂತ ಇಡ್ತಾರೆ ಬಿಟ್ಟರೆ ಅದನ್ನ ಮುಗಿಸುವಂಥ ಕೆಲಸ ಮಾಡಲ್ಲ. ಅದರಲ್ಲಿ ಏನಾದರೂ ಹಣ ಗಿಣ ಬಂದರೆ ಅದನ್ನ ಬೇಗ ಮುಗಿಸುವಂಥ ಕೆಲಸ ಮಾಡ್ತಾರೆ ಅನ್ನುವಂಥದ್ದು ಇಚ್ಛೆ. ಅದೇ ಹೇಳಿದೆ ನಾನು, ರಾಜಕಾರಣಿಗಳು ಎಲ್ಲಿ ಯಾವ ಆನೆ ಹಿಡಿತಾರೆ, ಯಾವ್ದು ಮಾಡ್ತಾರೆ? ನಾವು ಎರಡೆರಡು ಸತಿ ಪಾದಯಾತ್ರೆ ಮಾಡಿದ್ದೀವಿ. ನಿಮ್ಮ ಭಾಗದಲ್ಲಿ ಸಕಲೇಶ್ಪುರದಿಂದ ಹಾಸನ DC office ತನಕ ನಾವು ಪಾದಯಾತ್ರೆಯನ್ನು ಮಾಡಿದ್ದೀವಿ. ಆದ್ದರಿಂದ ಈ ಕೂಡಲೇ ಸರ್ಕಾರ, ಅರಣ್ಯ ಸಚಿವರು ಎಚ್ಚೆತ್ಕೋಬೇಕಾಗಿದೆ. ಹಾಸನದಿಂದ ನೀರನ್ನು ಕೊಡ್ತೀವಿ ಅಂತೇಳಿ ಅಲ್ಲಿ ಪ್ರಕೃತಿಯನ್ನು ನಾಶ ಮಾಡಿ ಇಲ್ಲಿ ತನಕ ಅವರಿಗೆ ಏನು ಭೂಮಿ ಕಳ್ಕೊಂಡಿದ್ದಾರೆ ಅವರಿಗೆ ಪರಿಹಾರವನ್ನು ಕೊಡದೆ, ಆ ರೈತರಿಗೆ ಮೋಸ ಮಾಡಿ ಇಲ್ಲಿ ಈ ರೈತರಿಗೆ ನೀರು ಕೊಡ್ದೇ ಮಹಾವಂಚನೆಯನ್ನು ಮಾಡಿ ಲೂಟಿಯನ್ನು ಮಾಡಿದ್ದೀರ. ಈ ಕೂಡಲೇ ಹಾಸನ ಜನರ ಕಷ್ಟವನ್ನು ಕೇಳಬೇಕು ಮತ್ತು ಆನೆಯನ್ನು ಊರಿಗೆ ಬರ್ದಿರೋ ರೀತಿಯಲ್ಲಿ ಅವರಿಗೆ ರೈತರಿಗೆ ಭದ್ರತೆಯನ್ನು ಕೊಡುವಂಥ ಕೆಲಸವನ್ನು ನೀವು ಮಾಡಬೇಕನ್ನುವಂಥ ಒತ್ತಾಯವನ್ನು ಮಾಡ್ತಾಯಿದ್ದೀವಿ.
ಈ ಸಂದರ್ಭದಲ್ಲಿ ಕರವೇ ಜಿಲ್ಲಾಧ್ಯಕ್ಷ ಸತೀಶ್ ಪಾಟೀಲ್, ಬೇಲೂರು ತಾಲೂಕು ಅಧ್ಯಕ್ಷ ವಿಎಸ್ ಭೋಜೇಗೌಡ, ಸಕಲೇಶಪುರ ಅಧ್ಯಕ್ಷ ರಮೇಶ್ ಪೂಜಾರಿ, ಉಪಾಧ್ಯಕ್ಷ ವೆಂಕಟೇಶ್ ಗೌಡ, ಪ್ರಧಾನ ಕಾರ್ಯದರ್ಶಿ ಜಯಪ್ರಕಾಶ್, ಯುವ ಘಟಕದ ಅಧ್ಯಕ್ಷ ಸತೀಶ್, ಉಪಾಧ್ಯಕ್ಷರಾದ ಮಂಜು ಆಚಾರ್, ಮಂಜೇಗೌಡ, ಕಲಾಶ್ರೀ ದೀಪು ಇತರರು ಹಾಜರಿದ್ದರು. ಗಣೇಶ್, TV 46 Malenadu news, Belur.